Hi, welcome back to Guna Thushi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನನ್ನ ಮಗಳಿಗೆ ವ್ಯಾಕ್ಸಿನ್ ಹಾಕ್ಸೋದಿದೆ ಮತ್ತು ಮಂಡ್ಯಕ್ಕೆ ಹೋಗಬೇಕು. ಮಂಡ್ಯಕ್ಕೆ ಏನಕ್ಕೆ, ವ್ಯಾಕ್ಸಿನ್ ಎಷ್ಟು ಮಂತ್ದು ಅಂತ ಮುಂದೆ ಹೇಳ್ತೀನಿ ಬನ್ನಿ. ಇನ್ನು ನೆಕ್ಸ್ಟು ಬೆಳಿಗ್ಗೆ ಬೇಗನೆ ಎದ್ದು ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕಾಫಿ ಕುಡ್ದೆ. ಇನ್ನು ಕಾಫಿ ಕುಡ್ದಾಯ್ತು, ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮತ್ತು ಪಾಪು ಮಲ್ಕೋತೀವಿ. ಈ ರೂಮ್ ಕೂಡ ಅಲ್ಲೇ ಕ್ಲೀನ್ ಮಾಡಾಯಿತು. ಇನ್ನು ನೆಕ್ಸ್ಟು ಹೊರಗಡೆ ಕ್ಲೀನ್ ಮಾಡೋಣ ಅಂತ ಹೊರಗಡೆ ಬಂದೆ. ಇನ್ನು ನನ್ನ ಮಗಳು ಕೂಡ ಆಲ್ರೆಡಿ ಟಿಫನ್ ಮಾಡ್ತಾ ಕೂತಿದ್ದಾಳೆ. ಇನ್ನು ಅವಳು ಟಿಫನ್ ಮಾಡಲಿ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಎಲ್ಲ ಎತ್ತಿಟ್ಬಿಟ್ಟು ಎಲ್ಲ ಮರ್ಚಿ ಎತ್ತಿಡ್ತಿದ್ದೆ. ಇಲ್ಲಿ ನನ್ನ ತಮ್ಮ ಮಲ್ಕೋತಾನೆ. ಇವತ್ತು ನಾನು ಬ್ರಷ್ ಇಟ್ಟು ಮರ್ಚಿ ಹಾಗೆ ಎದ್ದೋಗಿದ್ದಾನೆ ಕೆಲಸಕ್ಕೆ. ಇನ್ನು ನಾನೇ ಮರ್ಚಿಡೋಣ ಅಂದ್ಬಿಟ್ಟು ಎಲ್ಲ ಮರ್ಚಿ ಇಟ್ಬಿಟ್ಟು ಎಲ್ಲ ಎತ್ತಿಡ್ತಿದ್ದೆ. ಇವಾಗೆಲ್ಲ ಮರ್ಚಿ ಎಲ್ಲ ಎತ್ತಿಟ್ಟಾಯ್ತು. ಇವಾಗ ಕಸ ಗುಡಿಸ್ಬೇಕು, ಕಸ ಗುಡಿಸ್ತಿದ್ದೀನಿ. ಇವತ್ತು ಮಂಡ್ಯಕ್ಕೆ ಏನಕ್ಕೆ ಅಂದರೆ, ನಿನ್ನೆ ಅಪ್ಪನೇ ಓಲೆ ಮತ್ತು ಚೈನ್ ತಂದಿದ್ರು ಪಾಪುಗೆ. ಅದು ಚೈನ್ ಸ್ವಲ್ಪ ಚಿಕ್ಕ ಆಗಿತ್ತು, ಅದಕ್ಕೆ ಅದನ್ನು ಎಕ್ಸ್ಚೇಂಜ್ ಮಾಡಬೇಕಿತ್ತು. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನಾವು ವ್ಯಾಕ್ಸಿನ್ ಎಷ್ಟು ಮಂತ್ದು ಅಂದರೆ 3.5 ತಿಂಗಳದ ವ್ಯಾಕ್ಸಿನ್ ಹಾಕ್ಸ್ಬೇಕು. ಅವರು ಬೇಗನೆ ಬನ್ನಿ 10:30ಗೆ ಅಂತ ಹೇಳಿದ್ದಾರೆ. 3.5 ತಿಂಗಳದ್ದು 3 ಇಂಜೆಕ್ಷನ್ ಕೊಡ್ತಾರೆ. ಸೊ ಅದಕ್ಕೇ ಎಲ್ಲ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಇನ್ನು ನಮ್ಮಮ್ಮ ಕೂಡ ಆಲ್ರೆಡಿ 6, 7:30ಗೆ ಎದ್ದಿದ್ರು ಅವರು. 7:30ಗೆ ಎದ್ದು ಟಿಫನ್ ಕೂಡ ಹಾಲೆ ಮಾಡಿದ್ದಾರೆ. ಟಿಫನ್ ಎಲ್ಲ ರೆಡಿ ಮಾಡಿ ಅವ್ರು ಇವಾಗ ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ. ಇನ್ನು ಟಿಫನ್ಗೆ ಏನು ಮಾಡಿದ್ದಾರೆ ಅಂದರೆ ಚಪಾತಿ ಮಾಡಿದರು. ಚಪಾತಿಗೆ ಚಿಕನ್ ಸಾಂಬಾರು ಮತ್ತು ಚಿಕನ್ ಚಾಪ್ ಸಿಕ್ತು. ಇವತ್ತು ನಾವು ಗುರುವಾರ ಆಗಿರೋದ್ರಿಂದ ತಿನ್ನಲ್ಲ. ಸೊ ಅದಕ್ಕೆ ನಮಗೆ ಟೊಮೊಟೊ ಗೊಜ್ಜು ಮಾಡ್ತಿದ್ದಾರೆ. ಚಪಾತಿಗೆ ನಮಗೆ ಟೊಮೊಟೊ ಗೊಜ್ಜು. ಇನ್ನು ಟೊಮೊಟೊ ಗೊಜ್ಜು ಕೂಡ ರೆಡಿ ಆಯಿತು. ಇನ್ನು ನಾನು ತಿಂಡಿ ರೆಡಿ ಆದಮೇಲೆ ನಾನು ಕೂಡ ಹಾಕ್ಕೊಂಡು ಟಿಫನ್ ಮಾಡಿಕೊಂಡೆ. ಪಾಪುಗೆ ನೆಕ್ಸ್ಟು ಇವರಿಬ್ಬರು ಆಟ ಆಡ್ತಿದ್ದಾರೆ. ಆಟ ಆಡ್ತಿದ್ರು ಅವರು. ಅವಳನ್ನ ದೊಡ್ಡವಳಿಗೆ ಮೊದಲು ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡ್ಸೋದಕ್ಕೆ ಕರ್ಕೊಂಡೋಗಿದ್ದೆ. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದು ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಅವಳು ರೆಡಿ ಮಾಡ್ತಿದ್ರೆ ನನಗೇನೋ ಬೈತಿದ್ದಾಳೆ, ಕೇಳಿಸ್ಕೊಳ್ಳಿ, ಏನೋ ಅಂತಿದ್ದಾಳೆ ಅವಳು. ಹಾಗೆ 2.5 ವರ್ಷ ನನ್ನ ಮಗಳಿಗೆ. ಅವಳು 2.5 ವರ್ಷಕ್ಕೆ ಎಷ್ಟೆಲ್ಲ ಮಾತಾಡ್ತಾಳೆ. ಏನೋ ಹೇಳ್ತಿದ್ದಾಳೆ ನಮ್ಮಮ್ಮಂಗೆ, ತಲೆ ಬಾಚ್ತಿದ್ರೆ ನೀವೇ ಕೇಳಿಸ್ಕೊಳ್ಳಿ. ಇನ್ನು ಅವಳಿಗೂ ರೆಡಿ ಮಾಡ್ಕೊಡ ಆಯಿತು. ಇವಾಗ ನಾನು ರೆಡಿ ಮಾಡಿದ್ದೀನಿ ಅಂದ್ಬಿಟ್ಟು ನೋಡ್ಕೊಂಡು ಹಾಗೆ ಬರ್ತಿದ್ದಾಳೆ. ಇನ್ನು ನೆಕ್ಸ್ಟು ನನ್ನ ಚಿಕ್ಕ ಮಗಳಿಗೂ ಕೂಡ ಸ್ನಾನ ಮಾಡಿಸ್ಬೇಕು. ಇನ್ನು ಅವಳಿಗೂ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗಿ ಇವಾಗ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಇವಾಗ ಅವಳಿಗೆ ರೆಡಿ ಮಾಡಬೇಕು. ರೆಡಿ ಕೂಡ ಆಯಿತು ಅವಳ್ದು. ಇನ್ನು ನೆಕ್ಸ್ಟ್ ನಮ್ಮ ಅಮ್ಮನೂ ಹಾಗೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ. ಇನ್ನು ನಮ್ಮಮ್ಮದು ಕೂಡ ರೆಡಿ ಆಯಿತು. ಇವಾಗ ಹಾಸ್ಪಿಟಲ್ ಹತ್ರ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಿದ್ದೀವಿ. ಇಲ್ಲಿಂದ ಒಂದು 20 ಮಿನಿಟ್ಸ್ ಆಗುತ್ತೆ ಹಾಸ್ಪಿಟಲ್ ಹತ್ರ ಹೋಗೋಷ್ಟರಲ್ಲಿ. ಇನ್ನು ನಮ್ಮಪ್ಪ ಇರಲಿಲ್ಲ, ನನ್ನ ತಮ್ಮನೂ ಇರಲಿಲ್ಲ ಕರ್ಕೊಂಡು ಹೋಗೋದಿಕ್ಕೆ. ಅವ್ರು ಇರ್ಲಿಲ್ವಲ್ಲ ಅಂದ್ಬಿಟ್ಟು ನಾವೇ ನಡ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿ ಹಾಗೆ ಆಡ್ ಮರಿ ಕೂಡ ಇತ್ತು, ಅದನ್ನು ನೋಡ್ಕೊಂಡು ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ವಿ.
ನನ್ನ ಮಗಳು ಕೂಡ ಹಾಗೆ ಆಟ ಆಡ್ಕೊಂಡು ಹೋಗ್ತಿದ್ದಾಳೆ ಮುಂದೆ. ನಮ್ಮಮ್ಮ ಬೇಗ ಬೇಗ ಹೋಗ್ತಿದ್ದಾರೆ ಅಂದ್ಬಿಟ್ಟು ಅವಳು ಹಿಂದೆ ಓಡ್ತಿದ್ದಾಳೆ, ನಾನು ಬರ್ತೀನಿ ಅಂದ್ಬಿಟ್ಟು.
ಓಡ್ಬೇಡ, ನಿಧಾನಕ್ಕೆ ಹೋಗ್ಬೇಕು.
ಇನ್ನು ಹಾಗೆ ವಿಡಿಯೋ ಮಾಡಿಕೊಂಡು ನಾನೊಂದಷ್ಟು ದೂರ ಮತ್ತು ನಮ್ಮಮ್ಮ ಒಂದಷ್ಟು ದೂರ ಎತ್ಕೊಂಡು ಹೋಗ್ತಿದ್ವಿ. ಇಬ್ಬರು ಒಬ್ಬರೇ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಬ್ಬರು ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅದಕ್ಕೇನೆ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಪಾಪು ಇಟ್ಕೊಂಡು ಮಾಡೋಕ್ಕಾಗಲ್ವಲ್ಲ, ಅದಕ್ಕೇನೆ ಹಾಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ವಿಡಿಯೋನ. ಇನ್ನು ಹಾಗೆ ನಡ್ಕೊಂಡು ಹೋಗ್ತಿದ್ವಿ. ನೆಕ್ಸ್ಟ್ ಹಾಸ್ಪಿಟಲ್ ಕೂಡ ಸಿಕ್ತು. ಇದೇ ನಮ್ಮ ಹಾಸ್ಪಿಟಲ್ಲು, ಗೌರ್ಮೆಂಟ್ ಹಾಸ್ಪಿಟಲ್ ಇದು. ಇವಾಗ ಇದು ಕಾಂಪೌಂಡ್ ಇವಾಗ ಫಿನಿಶಿಂಗ್ ಮಾಡಿದ್ದಾರೆ.
ಹಾ.
ಇವಾಗ ಕಟ್ಸಿರೋದು ಇದನ್ನ ಹಾಸ್ಪಿಟಲ್ ಮುಂದೆ ಫ್ರಂಟಲ್ಲಿ. ಅದು ಮೊದಲು ಇರಲಿಲ್ಲ, ಇವಾಗ ಫುಲ್ಲು ಫಿನಿಶ್ ಮಾಡಿದ್ದಾರೆ. ಇವಾಗ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಒಳಗಡೆ ಕೂಡ ಹೋದ್ವಿ. ಫಸ್ಟ್ ತಾಯಿ ಕಾರ್ಡ್ ಎಂಟ್ರಿ ಮಾಡಿಸ್ಬೇಕಿತ್ತು. ತಾಯಿ ಕಾರ್ಡ್ ಎಂಟ್ರಿ ಮಾಡ್ಸೋದಕ್ಕೆ ಒಳಗಡೆ ಹೋದೆ, ಅದನ್ನ ಎಂಟ್ರಿ ಮಾಡ್ತಿದ್ರು. ಇನ್ನು ಅದು ಎಂಟ್ರಿ ಮಾಡ್ಲಿ ಅಂದ್ಬಿಟ್ಟು ಇನ್ನು ಪಾಪುನ ಫಸ್ಟ್ ಮಕ್ಳು ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅಂದ್ರು. ಮಕ್ಳು ಡಾಕ್ಟ್ರಿಗೆ ತೋರ್ಸೋದಕ್ಕೆ ಅಂತ ಹೋಗಿದ್ವಿ. ಏನಾದರೂ ಕೆಮ್ಮು ಮತ್ತೆ ನೆಗಡಿ ಜ್ವರ ಏನಾದ್ರು ಇದ್ರೆ ಅವರು ವ್ಯಾಕ್ಸಿನ್ ಹಾಕಲ್ಲ. ಇನ್ನು ಅದು ತೋರಿಸ್ಕೊಂಡು ಬಂದು ಇಂಜೆಕ್ಷನ್ಗೆ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಫಸ್ಟ್ ನನ್ನ ಮಗ್ಳು ವೆಯ್ಟ್ ಚೆಕ್ ಮಾಡಿಸಿದ್ರು, 7,800 ಇದ್ದಾಳೆ. ಇನ್ನು ವೆಯ್ಟ್ ಚೆಕ್ ಮಾಡಿಸಾದ್ಮೇಲೆ ಇನ್ನು ನೆಕ್ಸ್ಟ್ ಇಂಜೆಕ್ಷನ್ ಕೊಡೋದಕ್ಕೆ ಅಂದ್ಬಿಟ್ಟು ಕೂರ್ಸ್ಕೊಂಡಿದ್ರು. ಇವಾಗ ಇಂಜೆಕ್ಷನ್ ಕೊಡ್ತಿದ್ದಾರೆ. ನಮ್ಮಮ್ಮನೇ ಇಟ್ಕೊಂಡಿದ್ದಾರೆ. ನಮ್ಮಮ್ಮನೇ ಯಾವಾಗಲೂ ಕರ್ಕೊಂಡೋದಾಗ್ಲೆಲ್ಲ ಅಮ್ಮನೇ ಇಟ್ಕೊಂಡು ಕೊಡ್ಸೋದು, ನಾನು ಇಟ್ಕೊಳ್ಳಲ್ಲ. ನೆಕ್ಸ್ಟ್ ಅದೊಂದು ಸ್ವಲ್ಪ ಹಾಗೆ ವಿಡಿಯೋ ಮಾಡಿದೆ. ಅವಳು ತುಂಬಾನೇ ಅಳ್ತಿದ್ಲು ಇಂಜೆಕ್ಷನ್ ಕೊಟ್ರು ಅಂತ. ಅದು 3 ಇಂಜೆಕ್ಷನ್ ಕೊಟ್ಟಿದ್ದಾರೆ. ನಮಗೆ ಒಂದ್ ಕೊಟ್ಟರು ತಡ್ಕೊಳಕ್ಕಾಗಲ್ಲ, ಇನ್ ಪಾಪಕ್ಕೆ 3 ಕೊಟ್ಟಿದ್ದಾರೆ. ಎಷ್ಟು ಅಳ್ತಿದ್ಲು ಅಂದ್ರೆ ನೋಡಿ ಎಷ್ಟು ಅಳ್ತಿದ್ದಾಳೆ ಅಂತ ನಿಮಗೆ ತೋರಿಸ್ತೀನಿ. ಪಾಪ ತುಂಬಾನೇ ಅಳ್ತಿದ್ಲು, ನೋವಾಗ್ತೈತಿ ಅಂತ. ಇನ್ ಸರಿ ಅಂದ್ಬಿಟ್ಟು ನೆಕ್ಸ್ಟ್ ಕೆಳಗಡೆ ಹೋದ್ವಿ. ಅಲ್ಲಿ ಟಾನಿಕ್ ಇಸ್ಕೋಬೇಕಿತ್ತು ಜ್ವರದ್ದು, ಅದನ್ನ ಹಾಗೆ ಇಸ್ಕೊಂಡು
ಟಾನಿಕ್ ಇಸ್ಕೊಂಡು ಹಾಗೆ ಮೇಲ್ಗಡೆ ಹೋಗಿದ್ದೆ, ಸ್ವಲ್ಪ ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಮೇಲ್ಗಡೆ ನೋಡಿದ್ರೆ ಯಾರೂ ಇರಲಿಲ್ಲ, ಇಲ್ಲಿ ಆಪ್ರೇಷನ್ ಮಾಡ್ತಾರೆ, ಯಾರೂ ಇರಲಿಲ್ಲ ಅಂದ್ಬಿಟ್ಟು ಹಾಗೆ ಬಂದುಬಿಟ್ಟೆ ನಾನು ಕೆಳಗಡೆ. ಮತ್ತೆ ಅಮ್ಮನ್ನ ಒಂದು 5 ಮಿನಿಟ್ಸ್ ಕೂತಿರಿ ಅಂತ ಹೇಳಿದರು, ಪಾಪುಗೆ ಇಂಜೆಕ್ಷನ್ ಕೊಟ್ಟಿದ್ರಲ್ಲ ಅದಕ್ಕೇ. ಹಾಗೆ ನೋಡಿಕೊಂಡು ಕೆಳಗಡೆ ಹೋದೆ. ಇಲ್ಲಿ ಡೆಲಿವರಿ ಮತ್ತು ಪ್ರೆಗ್ನೆಂಟ್ ಅವ್ರನ್ನ ನೋಡ್ತಾರೆ. ಇನ್ನು
ಅದೆಲ್ಲ ಆಯ್ತು. ಇನ್ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮನೆಗೆ ಕೂಡ ಹೋದೆ. ಇನ್ನು ಮಧ್ಯಾಹ್ನ ಸ್ಟಾರ್ಟ್ ಮಾಡೋಣ ಮಂಡ್ಯಕ್ಕೆ ಹೋಗ್ಬೇಕಾದ್ರೆ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಇವಾಗ ಮಂಡ್ಯಕ್ಕೆ ಹೋಗ್ತಿದ್ದೀವಿ. ನಾನು ಮತ್ತೆ ನಮ್ಮ ಹಸ್ಬೆಂಡು, ನಮ್ಮಮ್ಮ, ಇನ್ನು ಪಾಪು 3 ಜನರು ಹೋಗ್ತಿದ್ದೀವಿ. ಹಾಗೆ ಹೋಗ್ತಾ ಅಂಗನವಾಡಿ ಕೂಡ ಸಿಕ್ತು. ಅಲ್ಲಿ ಅಂಗನವಾಡಿಗೆ ತೂಗೋಕ್ ಹೇಳಿದ್ರು. ಪಾಪುದು ವೆಯ್ಟ್ ಚೆಕ್ ಮಾಡಿಸ್ಬೇಕಿತ್ತು, ಅದಕ್ಕೆ ಅವರು ಕರೆದಿದ್ರಲ್ಲ, ಸೊ ಅದಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ಆಲ್ರೆಡಿ ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ನಾವು ಹೋಗಿದ್ದೆ 3 ಗಂಟೆ ಎಲ್ಲ, ಅಲ್ಲಿ 3 ಗಂಟೆಗೆ ಕ್ಲೋಸ್ ಅಂಗನವಾಡಿ. ಅವಳನ್ನು ಹಾಗೆ ಅಲ್ಲಿ ತೋರಿಸ್ಕೊಂಡು ಇನ್ನ ಕರ್ಕೊಂಡು ಹೋಗ್ತಿದ್ದೆ. ಇದು ನಾನು ಓದಿದ ಸ್ಕೂಲು, 1 to 7 ಗಂಟ ಇದೇ ಸ್ಕೂಲಲ್ಲಿ ಓದಿದ್ದು ನಮ್ಮೂರಲ್ಲೇನೆ. ಇನ್ನು ನನ್ನ ಮಗಳಿಗೂ ಕೂಡ ಹಾಗೆ ಹೇಳ್ತಿದ್ದೆ, ಇದು ನಮ್ಮ ಸ್ಕೂಲು ಅಂದ್ಬಿಟ್ಟು. ಇನ್ನು ಅವಳಿಗೂ ತೋರಿಸ್ಕೊಂಡು ಇನ್ನು ಮಂಡ್ಯಕ್ಕೆ ಹೋಗೋಣ ಅಂದ್ಬಿಟ್ಟು ಕಾರ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಕಾರ್ ಹತ್ಕೊಂಡು ನೆಕ್ಸ್ಟು ಮಂಡ್ಯಕ್ಕೆ ಹೋಗ್ತಿದ್ದೀವಿ.
ಹಾಗೆ ಮಂಡ್ಯಕ್ಕೆ ಹೋಗ್ತಾ ಅಲ್ಲಿ ಫುಲ್ಲು ಗದ್ದೆ ಎಲ್ಲ ಇತ್ತು. ಆ ಗದ್ದೆ ಸ್ವಲ್ಪ ಹಾಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಫುಲ್ಲು ಗ್ರೀನ್ ಕಲರ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋದಿಕ್ಕೂ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ತಾ ಮತ್ತೆ
ಮಳೆ ಕೂಡ ಬರ್ತಿತ್ತು, ಜೋರಾಗೆ ಬರ್ತಿತ್ತು ನಮ್ಮೂರಲ್ಲಿ. ಇನ್ನು ಹೋಗ್ತಾ ಹೋಗ್ತಾ ಸ್ವಲ್ಪ ಕಡಿಮೆ ಆಗಿತ್ತು. ಅದಕ್ಕೆ ಬೇಗ ಹೋಗಿದ್ದು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಿದ್ವಿ. ಇನ್ನು ಹಾಗೆ ಸ್ವಲ್ಪ ಸಾಂಗ್ ಕೇಳೋಣ ಅಂದ್ಬಿಟ್ಟು ಸಾಂಗ್ ಪ್ಲೇ ಮಾಡಿದ್ದೆ. ಇನ್ನು ನನ್ನ ಮಗಳು ಕೂಡ ನಾನು ಯಾವ ಸಾಂಗ್ ಪ್ಲೇ ಮಾಡ್ತಿದ್ದೀನಿ ಆ ಸಾಂಗ್ ಎಲ್ಲ ಹಾಡ್ತಿದ್ಲು. ಹೇಳೋದಿಕ್ಕೆ ಬರಲ್ಲ, ಆದರೂ ಹಾಡ್ತಿದ್ದಾಳೆ. ಯಾವ್ದು ಯಾವ್ದು ಹಾಕ್ತೀನಿ ಅದೆಲ್ಲ ಹಾಡ್ತಿದ್ಲು. ಇನ್ನು ನನ್ನ ಚಿಕ್ಕ ಪಾಪುನು ಕೂಡ ಮಲಗಿದ್ಲು. ಹಾಗೆ ಹೋಗಬೇಕಾದ್ರೆ ಒಂದು ಟೆಂಪಲ್ ಕೂಡ ಸಿಕ್ತು. ನಮ್ಮೂರಿಂದ ಒಂದು 5 ಕಿಲೋಮೀಟರ್ ಇದು ಹೊಳಲ್ ಅಂತ. ಅಲ್ಲಿ ಗಣೇಶನ ಟೆಂಪಲ್ ಇದೆ. ಹಾಗೆ ಗಣೇಶನ ಟೆಂಪಲ್ಗೆ ಸ್ವಲ್ಪ ಕೈ ಮುಕ್ಕೊಂಡು ಇನ್ನು ಮುಂದೆ ಹೋಗಬೇಕಾದ್ರೆ ಒಂದು ಆಲೆ ಮನೆ ಕೂಡ ಸಿಕ್ತು. ಅದಕ್ಕೂ ಹಾಗೆ ವಿಡಿಯೋ ಮಾಡಿಕೊಂಡೆ. ಇನ್ನು ಮುಂದೆ ಹೋಗಬೇಕಾದ್ರೆ ರೈಲ್ವೆ ಗೇಟ್ ಕೂಡ ಸಿಕ್ತು. ಇನ್ನೇನೋ ಗೇಟ್ ಹಾಕೋಣ ಅಂತಿದ್ರು, ಅಷ್ಟರಲ್ಲಿ ಹೋಗಿದ್ದೀವಿ. ಇನ್ನೊಂದು 5 ಮಿನಿಟ್ಸ್ ಲೇಟ್ ಆಗಿದ್ರು ರೈಲ್ವೆ ಗೇಟ್ ಹಾಕ್ತಿದ್ರು. ಇನ್ನು 20 ಮಿನಿಟ್ಸ್ ಅಲ್ಲೇ ವೆಯ್ಟ್ ಮಾಡಬೇಕಿತ್ತು. ಇನ್ನು ರೈಲ್ವೆ ಗೇಟ್ ಕೂಡ ದಾಟಿ ಆಯಿತು. ಇನ್ನು ಮುಂದೆ ಹೋಗಬೇಕಾದ್ರೆ
ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿದ್ದೆ, ಪಾಪು ಅಳ್ತಿದ್ಲು. ಸೊ ಅದಕ್ಕೆ ಮಂಡ್ಯ ಹೊಳಲ್ ಸರ್ಕಲ್ ಬಂದಮೇಲೆ ಸ್ಟಾರ್ಟ್ ಮಾಡಿದೆ. ಅಲ್ಲೂ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದೀನಿ, ಯಾಕಂದರೆ ಪಾಪುನೂ ಇಟ್ಕೊಂಡು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೇನೋ ಮಂಡ್ಯ ಹೊಳಲ್ ಸರ್ಕಲ್ ಬಂತು, ಇನ್ನು ಜ್ಯುವೆಲರಿ ಶಾಪ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇದು ಮಂಡ್ಯದಲ್ಲಿರೋ ಪೇಟೆ ಬೀದಿ ಹತ್ರ ಬಂದಿದ್ದೀವಿ. ಇಲ್ಲೇ ನಾವು ಯಾವಾಗಲೂ ಕಾಂಚನ ಜ್ಯುವೆಲರಿ ಶಾಪ್ ಅಂತ ಇದೆ. ಅಲ್ಲೇ ಏನೇ ತೊಗೊಂಡ್ರು ನಾವು ಚಿನ್ನದ ಐಟಮ್ಸ್ ಎಲ್ಲ ಆ ಅಂಗಡಿಲೇ ತೊಗೊಳ್ಳೋದು. ಅಲ್ಲಿ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇನ್ನು ಚಿನ್ನದ ರೇಟ್ ಕೂಡ 8,900 ಆಗಿದೆ. ಇನ್ನು ನಮ್ಮಪ್ಪ ತಂದಿದ್ರಲ್ಲ, ಅದನ್ನು ಚೈನ್ ಸ್ವಲ್ಪ ಚಿಕ್ಕ ಆಗಿತ್ತು, ಅದನ್ನು ಚೈನ್ ಎಕ್ಸ್ಚೇಂಜ್ ಮಾಡೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಮಂಡ್ಯಕ್ಕೆ ಬಂದಿದ್ದು. ಈಗ ಅದೊಂದು ಚೈನ್ ಎಕ್ಸ್ಚೇಂಜ್ ಮಾಡೋದಕ್ಕೆ ಪಾಪುನು ಕರ್ಕೊಂಡು ಹೋಗಿದ್ದೀವಿ. ಕಾಲು ಅಳತೆ ಗೊತ್ತಾಗಲ್ಲ ಅಂದ್ಬಿಟ್ಟು ಆಮೇಲೆ ಚಿಕ್ಕ ದೊಡ್ಡ ಆಗಿಬಿಡುತ್ತೆ ಮತ್ತೆ ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಹೋದ್ವಿ. ನಿನ್ನ ಜ್ಯುವೆಲರಿ ಶಾಪ್ ಕೂಡ ಬಂತು. ಒಳಗಡೆ ಹೋಗಿ ಅವಳಿಗೆ ಚೈನು ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಅವಳನ್ನ ವೀಡಿಯೋ ಮಾಡ್ತಿದ್ದೆ ಪಾಪುನ. ಅವಳು ಕೂಡ ನೋಡ್ತಿದ್ದಾಳೆ ಮಿರರಲ್ಲಿ, ಅವಳೇ ಕಾಣಿಸ್ತಿದ್ದೀನಿ ಅಂದ್ಬಿಟ್ಟು ಹಾಗೆ ನೋಡ್ತಿದ್ದಾಳೆ ಅವಳು. ಇನ್ನು ಚೈನ್ ಕೂಡ ಸೆಲೆಕ್ಟ್ ಮಾಡಿ ಆಯಿತು. ಪಾಪು ಕಾಲಿಗೆ ಹಾಗೆ ಹಾಕ್ಬಿಟ್ಟು ನೋಡ್ತಿದ್ದಾರೆ. ಚಿನ್ನದ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂದರೆ 8,900. ಇನ್ನು ಬೆಳ್ಳಿ ನೋಡಿದ್ರೆ 98 ಆಗಿದೆ. ಇನ್ನು ಅದೆಲ್ಲ ತೊಗೊಂಡು ಕೂಡ ಆಯಿತು. ನೆಕ್ಸ್ಟು ಅಲ್ಲಿ ಒಂದು ಬ್ಯಾಂಗಲ್ಸ್ ನೋಡಿದೆ, ಅದು ಬೆಳ್ಳಿದು ಕೈ ಬ್ಯಾಂಗಲ್ಸ್ ಅಂದರೆ ಅದು ಚೇಂಜ್ ಮಾಡ್ಕೊಡೋದು, ಕಲರ್ ಯಾವ್ದು ಬೇಕು ಅಂತ. ಅದು ಚೆನ್ನಾಗಿತ್ತು ಅದು ನೋಡೋದಿಕ್ಕೂ. ಅದು ಕೂಡ ಹಾಗೆ ನೋಡಿಕೊಂಡು ಇನ್ನು ಅಮೌಂಟ್ ಕಡಿಮೆ ಇತ್ತು, ಸೊ ತೊಗೊಳಕ್ಕಾಗಲಿಲ್ಲ.
ಇನ್ನು ನೆಕ್ಸ್ಟ್ ಹಾಗೆ ಹೋಗಬೇಕಾದ್ರೆ ಇನ್ನು ಪಾಪು ಜ್ಯೂಸ್ ಕುಡಿಬೇಕು ಅಂದ್ಲು. ಅವಳಿಗೆ ಒಂದು ಲೋಟ ಜ್ಯೂಸ್ ಕುಡಿಸ್ಬಿಟ್ಟು ಇನ್ನು ಹೊರಟ್ವಿ. ಇನ್ನು ಹೋಗಬೇಕಾದ್ರೆ ಅಲ್ಲೊಂದು ಫಿಶ್ ಅಂಗಡಿ ಇತ್ತು, ಫಿಶ್ ತೊಗೊಳ್ಳೋಣ ಅಂದ್ಬಿಟ್ಟು ಗಾಡಿ ನಿಲ್ಲಿಸಿದ್ವಿ. ಹಾಗೆ ಒಂದು ಫಿಶ್ ತೊಗೊಂಡು ಇನ್ನು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡ್ತಿದ್ದಾರೋ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ಫುಲ್ ವೀಡಿಯೋಸ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಪಾಪು ಇಟ್ಕೊಂಡು ಮಾಡೋಕ್ಕಾಗಲಿಲ್ವಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಫುಲ್ ವೀಡಿಯೋಸ್ ಮಾಡ್ತೀನಿ. Thank you.